ನಾಳೆ ಚಂದ್ರಶೇಖರ್ ಅವರೇ, ಕೇಂದ್ರದ ಬಜೆಟ್ ಮಂಡನೆ ಆಗ್ತಾ ಇದೆ. ಅದು ಕೂಡ ಲೋಕಸಭೆ ಚುನಾವಣೆ ಪೂರ್ವದಲ್ಲಿ ಮಂಡನೆ ಆಗ್ತಾ ಇರುವಂತಹ ಬಜೆಟ್ ಮೇಲೆ ರಾಜ್ಯದ ಜನ ಹಾಗೂ ದೇಶದ ಜನರಿಗೆ ಬಹಳ ನಿರೀಕ್ಷೆ ಇದೆ. ಹಾಗಾಗಿ ಮಲೆನಾಡಿಗೆ ಏನಾದ್ರೂ ಈ ಬಜೆಟ್ ನಲ್ಲಿ ಅನುದಾನ ಸಿಗ್ಬೋದಾ, ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ಕೇಂದ್ರ ಸರ್ಕಾರದ ಬಜೆಟ್ ಅಧಿವೇಶನ ಶುರುವಾಗಿದೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಧ್ಯಂತರ ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ. ಮಧ್ಯಂತರ ಬಜೆಟ್ ಇದು ಅಂದ್ರೆ ಚುನಾವಣೆ ವರ್ಷ ಆಗಿರೋ ಕಾರಣಕ್ಕೆ ಸಂಪೂರ್ಣ ಬಜೆಟ್ ಅನ್ನ ಮಂಡಿಸಲ್ಲ. ಚುನಾವಣೆ ಇನ್ನೊಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ನಡೆಯೋ ಸಂದರ್ಭ ಇದ್ದಾಗ ಯಾವುದೇ ಏನು ಸರ್ಕಾರ ಬಜೆಟ್ ಮಂಡಿಸುತ್ತೆ ಅದು ಮಧ್ಯಂತರ ಬಜೆಟ್ ಆಗಿರುತ್ತೆ. ಹಾಗಾಗಿ ಸಂಪೂರ್ಣ ಅನುದಾನದ ಘೋಷಣೆ ಏನಿರುತ್ತೆ ಇಲ್ಲಿ ಈ ಬಜೆಟ್ ನಲ್ಲಿ ಆಗುವ ಸಾಧ್ಯತೆ ಕಡಿಮೆ. ಆದ್ರೆ ಮುಂಬರುವ ಸರ್ಕಾರ ಯಾವುದೇ ಸರ್ಕಾರ ಆಗಿರ್ಬೋದು, ಈಗ ಮುಂಬರುವ ಸರ್ಕಾರ ಯು ಪಿ ಎ ಸರ್ಕಾರ ಆಗಿರ್ಬೋದು ಅಥವಾ ಇಂಡಿಯಾ ಮೈತ್ರಿಕೂಟದ ಯಾವುದೇ ಸರ್ಕಾರ ಆಗಿರ್ಬೋದು, ಹೊಸ ಸರ್ಕಾರ ಏನ್ ಬರುತ್ತೆ ಅವರು ಮತ್ತೆ ಬಜೆಟ್ ಅನ್ನ ಮಂಡಿಸ್ತಾರೆ. ಹಾಗಾಗಿ ಈ ಬಾರಿಯ ಬಜೆಟ್ ನಲ್ಲಿ ಹೊಸ ಯೋ ಯೋಜನೆಗಳನ್ನ ಘೋಷಣೆ ಮಾಡ್ತಕ್ಕಂಥ ಸಾಧ್ಯತೆ ಬಹಳ ಕಡಿಮೆ ಇದೆ. ಆದ್ರೆ ಈಗಾಗ್ಲೇ ಈ ಹಿಂದೆ ಘೋಷಣೆ ಮಾಡಿರ್ತಕ್ಕಂಥ ಯೋಜನೆ ಏನಿದೆ, ಅದರಲ್ಲೂ ಕರ್ನಾಟಕಕ್ಕೆ ಮಲೆನಾಡಿಗೆ ಸಂಬಂಧಪಟ್ಟಂತೆ ಎರಡು ಪ್ರಮುಖ ರೈಲು ಮಾರ್ಗಗಳು, ಇದಕ್ಕೆ ಅನುದಾನ ಸಿಗಬಹುದಾ ಅಂತ. ಯಾಕಂದ್ರೆ ಇವು ಆನ್ ಗೋಯಿಂಗ್ ಪ್ರಾಜೆಕ್ಟ್ಸ್, ಹೊಸ ಘೋಷಣೆಗಳಲ್ಲ, ಹೊಸ ಯೋಜನೆಗಳಲ್ಲ, ಆನ್ ಗೋಯಿಂಗ್ ಪ್ರಾಜೆಕ್ಟ್ ಆಗಿರೋದ್ರಿಂದ ಈ ಯೋಜನೆಗಳಿಗೆ ಅನುದಾನ ಸಿಗಬಹುದಾ ಅಂತ ಮಲೆನಾಡಿನ ಜನತೆ ನಿರೀಕ್ಷೆ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ತಾಳಗುಪ್ಪ ಸಿರ್ಸಿ ಹುಬ್ಳಿ ರೈತ ನೂತನ ರೈಲು ಮಾರ್ಗ ಏನಿದೆ, ಈ ನೂತನ ರೈಲು ಮಾರ್ಗಕ್ಕೆ ಏನು ಸಿಗಬಹುದು ಅನುದಾನ ಅಂತಕ್ಕಂಥ ಒಂದು ಚರ್ಚೆ ಇದೆ. ಇದು ಸಾಗರ ಸಮೀಪದ ತಾಳಗುಪ್ಪದಿಂದ ಈ ರೈಲು ಸಿರ್ಸಿ ಮೂಲಕ ರೈಲು ಮಾರ್ಗ ನಿರ್ಮಾಣ ಆಗ್ಬೇಕು ಅನ್ನೋದು ಬಹಳ ವರ್ಷದ ಬೇಡಿಕೆ. ಈಗ ಈ ರೈಲು ಮಾರ್ಗ ತಾಳಗುಪ್ಪ ಸಿರ್ಸಿ ಹುಬ್ಳಿ ನೂತನ ರೈಲು ಮಾರ್ಗಕ್ಕೆ ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರ ನವೆಂಬರ್ ಹದಿನಾಲ್ಕನೇ ತಾರೀಕು ಇವುಗಳ ಸಮೀಕ್ಷೆಗೆ ರೈಲ್ವೆ ಸಚಿವಾಲಯ ಒಪ್ಪಿಗೆಯನ್ನು ಸಹ ನೀಡಿತ್ತು. ಈಗ ಈ ಸಮೀಕ್ಷೆ ನಡೀತಾ ಇದೆ. ಈ ಸಮೀಕ್ಷೆಯ ವರದಿ ಸಿದ್ಧವಾದ ನಂತರ ಆ, ಈಗ ಅದಕ್ಕೆ ಅನುಮೋದನೆ ಇನ್ನೂ ಸಿಕ್ಕಿಲ್ಲ. ಈ ಸಮೀಕ್ಷೆಯಲ್ಲಿ ಯೋಜನೆ ವೆಚ್ಚ, ಸಂಚಾರ ದಟ್ಟಣೆ ಮುಂತಾದ ಮಾಹಿತಿಗಳ ಸಂಗ್ರಹವನ್ನು ಸಹ ಮಾಡಲಾಗಿದೆ. ಮತ್ತೆ ಈಗ ಇರ್ತಕ್ಕಂಥ ಪ್ರಾಥಮಿಕ ಮಾಹಿತಿ ಪ್ರಕಾರ ತಾಳಗುಪ್ಪ ಸಿರ್ಸಿ ಹುಬ್ಬಳ್ಳಿ ಈ ರೈಲು ಮಾರ್ಗದಲ್ಲಿ ಒಟ್ಟು ನೂರ ಅರವತ್ತೇಳು ಕಿಲೋಮೀಟರ್ ಉದ್ದದ ರೈಲು ಮಾರ್ಗ. ಈ ಮಾರ್ಗದಲ್ಲಿ ಹಲವು ನಿಲ್ದಾಣಗಳು ಬರುತ್ತೆ. ತಾಳಗುಪ್ಪ, ಕೌಚೂರು, ಸಿದ್ದಾಪುರ, ಮಂಡಿಕೊಪ್ಪ, ತಾಳಗುಂಡ, ಬಿದ್ರಳ್ಳಿ, ಸಿರ್ಸಿ, ಅಂಚೆಹಳ್ಳಿ, ಹರಗನಹಳ್ಳಿ, ಪಾಲ, ಸಿದ್ದನಕೊಪ್ಪ, ಮುಂಡಗೋಡು, ಹುನಗುಂದ, ತಡಸ, ಬೆಳಗಲಿ, ಹುಬ್ಬಳ್ಳಿ. ಈ ರೈಲ್ವೆ ಮಾರ್ಗದ ಬಗ್ಗೆ ಬಿ ವೈ ರಾಘವೇಂದ್ರ, shivamogga ಸಂಸದ ಬಿ ವೈ ರಾಘವೇಂದ್ರ ಅವರು ಕೆಲವೇ ದಿನಗಳ ಹಿಂದೆ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರನ್ನ ಭೇಟಿ ಮಾಡಿ ಭೇಟಿಯಾಗಿ ಈ ಮಾರ್ಗದ ಒಂದು ಪ್ರಸ್ತಾಪವನ್ನು ಸಹ ಮಾಡಿದ್ರು. ಯೋಜನೆಗೆ ಒಪ್ಪಿಗೆ ನೀಡಿ ಅನುದಾನ ಮಂಜೂರು ಮಾಡುವಂತೆ ಮನವಿ ಪತ್ರವನ್ನು ಸಹ ಅವರು ಸಲ್ಲಿಸಿದ್ರು. ಆದ್ರೆ ಈ ಮನವಿ ಪತ್ರಕ್ಕೆ ಈಗ ಅನುಮೋದನೆ ಸಿಗುತ್ತಾ? ಈ ಬಾರಿಯ ಬಜೆಟ್ ನಲ್ಲಿ ಸರ್ಕಾರ ಇದಕ್ಕೆ ಅವಕಾಶವನ್ನು ಕೊಡುತ್ತಾ, ಅನುದಾನವನ್ನು ಕೊಟ್ಟು ಈ ಸಮೀಕ್ಷೆಯ ವರದಿಯನ್ನು ತೆಗೆದುಕೊಂಡು ಕಾಮಗಾರಿ ಆರಂಭ ಮಾಡ್ಲಿಕ್ಕೆ ಆ ಒಪ್ಪಿಗೆಯನ್ನು ಕೊಡುತ್ತಾ ಅನ್ನೋದು ಬಹಳ ಮುಖ್ಯವಾದ ವಿಷಯವಾಗಿದೆ. ಈ ಬಗ್ಗೆ ಏನಾಗುತ್ತೆ ಅಂತ ಹೇಳಿ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸ್ತಕ್ಕಂಥ ಬಜೆಟ್ ಅನ್ನೇ ಕೇಳಬೇಕಾಗಿದೆ. ಆ ಸಂದರ್ಭದಲ್ಲಿ ಏನಾದರೂ ಆಗುತ್ತೆ ಅನ್ನೋ ನಿರೀಕ್ಷೆ ಕರ್ನಾಟಕದ ಮತ್ತು ಮಲೆನಾಡಿನ ಜನತೆಯದ್ದಾಗಿದೆ. ಇನ್ನು ಬಹಳ ಮುಖ್ಯವಾಗಿ ಇನ್ನೊಂದು ರೈಲು ಮಾರ್ಗ ನಯನ, shivamogga ರಾಣೆಬೆನ್ನೂರು ರೈಲು ಮಾರ್ಗ. ಈ ರೈಲು ಮಾರ್ಗ ಒಂದು ಕನಸಿನ ಯೋಜನೆ ಇದು. Yadiyurappa, ಬಿ ವೈ ರಾಘವೇಂದ್ರ ಅವರು ಇದನ್ನ ಪ್ರಸ್ತಾಪ ಮಾಡಿದ್ರು, ಇದು ಆಗ್ಬೇಕು ಅಂತೇಳಿ. ಹಾಗಾಗಿ shivamogga ಶಿಕಾರಿಪುರ ರಾಣೆಬೆನ್ನೂರು ಈ ರೈಲು ಮಾರ್ಗ ಶಿಕಾರಿಪುರವನ್ನು ಸಹ ಸಂಪರ್ಕ ಮಾಡುತ್ತೆ. ಈ ಕಾಮಗಾರಿ ಆರಂಭಕ್ಕೆ ಈಗಾಗಲೇ ಎಲ್ಲಾ ಪ್ಲಾನ್ಗಳಾಗಿದೆ. ಆದ್ರೆ ಕಾಮಗಾರಿ ಭೂ ಸ್ವಾಧೀನ ಪ್ರಕ್ರಿಯೆ ಆಗಿರ್ಬೋದು, ಇದು ಸಹ ಒಂದು ಹಂತದಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆ ಮುಕ್ತಾಯದ ಹಂತದಲ್ಲಿದೆ. ಎರಡು ಈಗ ಏನು ಅಲ್ಲಿ ಕಾಮಗಾರಿ ಆರಂಭ ಆಗಬೇಕು, ಇನ್ನೂ ಕಾಮಗಾರಿ ಆರಂಭ ಆಗಿಲ್ಲ. shivamogga ಸಂಸದ ಬಿ ವೈ ರಾಘವೇಂದ್ರ ಅವರು ಹುಬ್ಬಳ್ಳಿಯಲ್ಲಿ ನೈಋತ್ಯ ರೈಲ್ವೆ ಪ್ರಧಾನ ವ್ಯವಸ್ಥಾಪಕ ಸಂಜೀವ್ ಕಿಶೋರ್ ಸೇರಿದಂತೆ ಹಲವು ಅಧಿಕಾರಿಗಳನ್ನ ಭೇಟಿ ಮಾಡಿ ಈ ಬಗ್ಗೆ ಚರ್ಚೆಯನ್ನ ಮಾಡಿದ್ರು. ರೈಲ್ವೆ ಸಚಿವರಾದಂತಹ ಅಶ್ವಿನಿ ವೈಷ್ಣವ್ ಅವರನ್ನು ಭೇಟಿ ಮಾಡಿ ಇದ್ರ ಬಗ್ಗೆ ಅವರು ಮನವಿಯನ್ನು ಸಹ ಸಲ್ಲಿಸಿದ್ರು. ಹಾಗಾಗಿ ಸರಿಸುಮಾರು ಒಂದ್ ಸಾವಿರದ ಇನ್ನೂರು ಕೋಟಿ ವೆಚ್ಚದ ಈ ಯೋಜನೆ ಏನಿದೆ, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕೇಂದ್ರ ಬಜೆಟ್ ನಲ್ಲಿ ಘೋಷಣೆ ಮಾಡಿದಂತ ಯೋಜನೆ ಇದು. ಈ ಯೋಜನೆಯನ್ನ ಅನುಷ್ಠಾನ ಮಾಡಬೇಕು ಅಂತೇಳಿ shivamogga ಶಿಕಾರಿಪುರ ಈ ರೈಲು ಮಾರ್ಗ ಒಟ್ಟು ನಲವತ್ತಾರು ಕಿಲೋಮೀಟರ್ ರೈಲು ಮಾರ್ಗ ಇದು. ಇದರಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆ ಆಲ್ಮೋಸ್ಟ್ ಮುಗಿದಿದೆ. ಮತ್ತೆ ಹೊಸದಾಗಿ ಏನು ಭೂಮಿಯನ್ನ ಸ್ವಾಧೀನ ಮಾಡ್ಬೇಕಾದ ಅಗತ್ಯ ಇಲ್ಲ, ಅಥವಾ ಮುಂದಿನ ಹಂತದಲ್ಲಿ ಅದನ್ನ ನೋಡ್ಬೋದು. ಆದ್ರೆ ರೈಲು ಮಾರ್ಗವನ್ನ ಮಾಡ್ಲಿಕ್ಕೆ ಏನು ಭೂ ಸ್ವಾಧೀನ ಪ್ರಕ್ರಿಯೆ ಇತ್ತು ಅದಕ್ಕೆ ಮುಗಿದಿದೆ. ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತೇಳು ಜನವರಿ ಏನು ಹೋದ ವರ್ಷ ಶಿವಮೊಗ್ಗದಲ್ಲಿ ವಿಮಾನ ನಿಲ್ದಾಣವನ್ನ ಉದ್ಘಾಟನೆ ಮಾಡಿದ್ರು, ಅದೇ ಸಂದರ್ಭದಲ್ಲಿ ಈ ಇದಕ್ಕೆ ಮುಗಿಬೇಕು ಅನ್ನೋದು ಗುರಿ ಇದೆ, ಮುಂದಿನ ವರ್ಷಕ್ಕೆ ಮುಗಿಬೇಕು ಅನ್ನೋದು. ರೈಲ್ವೆ ಅಧಿಕಾರಿಗಳು ಅದೇ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ, ಮುಗಿಯುತ್ತೆ ಅಂತೇಳಿ. ಒಟ್ಟು ಹನ್ನೆರಡು ಈ ಯೋಜನೆಯಲ್ಲಿ ಬರುತ್ತೆ. shivamogga ಶಿಕಾರಿಪುರ ಇದು ಮೊದಲ ಹಂತದಲ್ಲಿ ಈ ಕಾಮಗಾರಿ ಆದ್ರೆ, ಶಿಕಾರಿಪುರ ಮತ್ತೆ ರಾಣೆಬೆನ್ನೂರು ಎರಡನೇ ಹಂತದಲ್ಲಿ ರೈಲ್ವೆ ಹಳಿಗಳನ್ನ ಅಳವಡಿಸ್ತಕ್ಕಂತ ಕಾಮಗಾರಿ ಬರುತ್ತೆ. ಈಗ ಮುಖ್ಯಮಂತ್ರಿಯಾಗಿದ್ದಾಗ yadiyurappa ನವರು ಈ ಯೋಜನೆಗೆ ಒಪ್ಪಿಗೆಯನ್ನು ಕೊಟ್ಟಿದ್ರು. ರಾಜ್ಯ ಸರ್ಕಾರದ ಪಾಲು ಏನಿದೆ ಅದನ್ನ ಕೊಡ್ತೀವಿ ಅಂತೇಳಿ ಆಗ್ಲೇನೆ ಭರವಸೆಯನ್ನು ಕೊಟ್ಟಿದ್ರು. ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಈ ಯೋಜನೆ ಅನುಷ್ಠಾನ ಆಗುತ್ತೆ. ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ರಾಜ್ಯ ಸರ್ಕಾರವೇ ತೆಗೆದುಕೊಂಡು ಭೂ ಜವಾಬ್ದಾರಿ ತೆಗೆದುಕೊಂಡು ಭೂಸ್ವಾಧೀನ ಪ್ರಕ್ರಿಯೆ ನಡೆಸಿ ಆ ಭೂಮಿಯನ್ನ ರೈಲ್ವೆ ಇಲಾಖೆಗೆ ಕೊಟ್ಟಿದೆ. ಅಂದ್ರೆ ಭೂಸ್ವಾಧೀನ ಪ್ರಕ್ರಿಯೆ ಅಂದ್ರೆ ಪರಿಹಾರ ಕೊಡೋದು ಸಹ ರಾಜ್ಯ ಸರ್ಕಾರದ ಜವಾಬ್ದಾರಿ ಆಗಿರುತ್ತೆ, ಕಾಮಗಾರಿ ನಿರ್ವಹಣೆ ಕೇಂದ್ರ ಸರ್ಕಾರದ ರೈಲ್ವೆ ಸಚಿವಾಲಯದ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಎರಡು ರೈಲ್ವೆ ಯೋಜನೆಗಳೇನಿದೆ, ಈ ಯೋಜನೆಗಳ ಬಗ್ಗೆ ಅಂದ್ರೆ shivamogga ಶಿಕಾರಿಪುರ ರಾಣೆಬೆನ್ನೂರು ರೈಲು ಮಾರ್ಗದ ಬಗ್ಗೆ ಮತ್ತು ತಾಳಗುಪ್ಪ ಶಿರಸಿ ಹುಬ್ಬಳ್ಳಿ ಈ ರೈಲು ಮಾರ್ಗದ ಬಗ್ಗೆ ತುಂಬಾ ಕುತೂಹಲ ಇದೆ. shivamogga ಜಿಲ್ಲೆಗೆ ಈ ಬಾರಿಯ ರೈಲ್ವೆ ಈ ಬಾರಿಯ ಬಜೆಟ್ ನಲ್ಲಿ ಈ ಎರಡು ರೈಲ್ವೆ ಮಾರ್ಗಗಳಿಗೆ ಅನುದಾನ ಸಿಗುತ್ತಾ, ಘೋಷಣೆ ಆಗುತ್ತಾ ಅಂತ ಇವೆಲ್ಲವೂ ಸಹ ಆನ್ಗೋಯಿಂಗ್ ಪ್ರಾಜೆಕ್ಟ್, ಘೋಷಣೆ ಮಾಡ್ಬೇಕಾಗಿದ್ದಿಲ್ಲ. ಹಾಗಾಗಿ ಅನುದಾನವನ್ನ ಅನೆಕ್ಷರಲ್ಲಿ ಮತ್ತು ಈಗ ನೇರವಾಗಿ ಅನುದಾನವನ್ನ ಸಚಿವರು ಕೊಡಬಹುದಾ ಅಂತಕ್ಕಂಥ ನಿರೀಕ್ಷೆ ಇದೆ. ಕೊಟ್ರೆ ಮಾತ್ರ ಶಿವಮೊಗ್ಗದ ಬಹಳಷ್ಟು ಅಭಿವೃದ್ಧಿ ಕನಸುಗಳಿಗೆ ಇದು ತುಂಬಾ ಅನುಕೂಲ ಆಗುತ್ತೆ ನಯನ.
ಓಕೆ, ಹಾಗಾದ್ರೆ ರೈಲ್ವೆ ಯೋಜನೆಗಳು ಒಂದ್ ಕಡೆ ಆದ್ರೆ ಇನ್ನು ಭದ್ರಾ ಮೇಲ್ದಂಡೆ ಯೋಜನೆ ಕೂಡ ಪ್ರಮುಖವಾದಂತಹ ಯೋಜನೆಯಾಗಿದೆ. ಭದ್ರಾ ಮೇಲ್ದಂಡೆ ಯೋಜನೆಗೆ ಏನಾದ್ರೂ ಈ ಮಧ್ಯಂತರ ಬಜೆಟ್ನಲ್ಲಿ ರಾಷ್ಟ್ರೀಯ ಮಾನ್ಯತೆ ಸಿಗುವಂತ ಸಾಧ್ಯತೆ ಏನಾದ್ರೂ ಇದೆಯಾ?
ಭದ್ರಾ ಮೇಲ್ದಂಡೆ ಯೋಜನೆಯನ್ನ ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡ್ಬೇಕು ಅಂತ ಹೇಳಿ ಬಹಳ ದಿನದ ಒತ್ತಾಯ ಇದು. ಹಾಗಾಗಿ ಘೋಷಣೆ ಮಾಡೋದು ಅಷ್ಟೇ ಅಲ್ಲ, ಅದಕ್ಕೆ ಅನುದಾನವನ್ನು ಮೀಸಲಾಗಿಡ್ಬೇಕು. ಭದ್ರಾ ಮೇಲ್ದಂಡೆ ಯೋಜನೆಯ ಮೂಲಕ ಏನು ಒಣ ಭೂಮಿ ಇದೆ, ಬರಪೀಡಿತ ಪ್ರದೇಶಗಳಿದಾವೆ, ಬಯಲುಸೀಮೆ ಪ್ರದೇಶ ಇದಾವೆ, ಬಹಳ ಮುಖ್ಯವಾಗಿ ಚಿತ್ರದುರ್ಗ, ತುಮಕೂರು ಈ ಜಿಲ್ಲೆಗಳ ಪ್ರಮುಖ ಭಾಗಗಳಿಗೆ ನೀರನ್ನು ಹಾಯಿಸ್ತಕ್ಕಂಥ ಭದ್ರಾ ಮೇಲ್ದಂಡೆ ಯೋಜನೆ. ಈ ಯೋಜನೆಗೆ ಅನುದಾನವನ್ನ ಕೊಡಬೇಕು, ಈ ಯೋಜನೆ ಕಂಪ್ಲೀಟ್ ಆಗ್ಬೇಕು. ಈಗಾಗಲೇ ಆಲ್ಮೋಸ್ಟ್ ಮುಗಿದಿದೆ ಯೋಜನೆ, ಆದ್ರೆ ಸಂಪೂರ್ಣವಾಗಿ ನೀರು ಹರಿಸಲಿಕ್ಕೆ ಬೇಕಾದಂತ ಕಾಮಗಾರಿ ಇನ್ನೂ ಆಗಿಲ್ಲ. ಕಾಲುವೆಗಳಾಗಿದೆ, ಆಮೇಲೆ ಇನ್ನೂ ಬಹಳ ಮುಖ್ಯವಾಗಿ ಒಳಗಾಲುವೆಗಳು ಒಳಗಾಲುವೆಗಳಾಗಬೇಕಾಗಿದೆ, ಉಪಕಾಲುವೆಗಳಾಗಬೇಕಾಗಿದೆ. ಆಮೇಲೆ ನೀರನ್ನ ಲಿಫ್ಟ್ ಮಾಡ್ಲಿಕ್ಕೆ ಈಗೇನು ವ್ಯವಸ್ಥೆ ಮಾಡಿದರೆ ಅದು ಹೇಗೆ ಕೆಲಸ ಮಾಡುತ್ತೆ, ಪ್ರಾಯೋಗಿಕವಾಗಿ ಯಶಸ್ವಿ ಆಗುತ್ತೆ ಅನ್ನೋದನ್ನ ಗಮನಿಸಬೇಕಾಗಿದೆ. ಹಾಗಾಗಿ ಭದ್ರಾ ಮೇಲ್ದಂಡೆ ಯೋಜನೆ ಯಶಸ್ವಿ ಆಗ್ಲಿಕ್ಕೆ ಇನ್ನೂ ಅನುದಾನ ಬೇಕಾಗಿದೆ. ಬಹಳ ವರ್ಷಗಳಿಂದ ಕುಂಟ್ತಾ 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 ಬಂದಿರತಕ್ಕಂಥ ಈ ಯೋಜನೆ ಅನುಷ್ಠಾನ ಆಗ್ಬೇಕು ಅನ್ನೋದು, ಮತ್ತೆ ಕೆರೆಗಳ ತುಂಬಿಸ್ತಕ್ಕಂಥ ಯೋಜನೆ ಈಗ ಜಗಳೂರು ಭಾಗದಲ್ಲಿ ಸರಿಸುಮಾರು ಇಪ್ಪತ್ತು ಇಪ್ಪತ್ತೈದು ಕೆರೆಗಳನ್ನ ಭರ್ತಿ ಮಾಡಲಾಗಿದೆ. ಇನ್ನು ಬೇರೆ ಬೇರೆ ಭಾಗಗಳಲ್ಲಿ, ಚಿತ್ರದುರ್ಗ ಭಾಗಗಳಲ್ಲಿ ಮತ್ತು ಚಿಕ್ಕಮಗಳೂರಿನ ತರೀಕೆರೆ ಭಾಗದಲ್ಲೂ ಸಹ ಹೊಲಗಳಿಗೆ ನೀರು ಹಾಯಿಸ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ಅಲ್ಲೇನು ಡ್ರಿಪ್ ಇರಿಗೇಷನ್ ಮಾಡಿ ರೈತರು ಕಾಯ್ತಾ ಇದ್ದಾರೆ, ಅವ್ರಿಗೆ ಅವ್ರಿಗೆ ಮಾಡ್ಬಿಟ್ಟಿದೆ ಜನ, ರೈತರಾಗ್ಲಿ ಇನ್ವೆಸ್ಟ್ ಮಾಡ್ಬಿಟ್ಟಿದ್ದಾರೆ ಹಣವನ್ನಲ್ಲಿ. ಹಾಗಾಗಿ ಅವರಿಗೆ ಅನುಕೂಲ ಆಗೋ ಹಾಗೆ ಈ ಯೋಜನೆಯನ್ನ ತ್ವರಿತಗತಿಯಲ್ಲಿ ಮಾಡ್ಬೇಕಾಗಿದೆ. ರಾಷ್ಟ್ರೀಯ ಯೋಜನೆ ಅಂತ ಘೋಷಿಸಿ ಇದು ಸಂಪೂರ್ಣ ಆಗ್ಲಿಕ್ಕೆ ಅನುದಾನವನ್ನ ಕೊಡ್ಬೇಕಾಗಿದೆ. ಈ ನಿರೀಕ್ಷೆಯು ಸಹ shivamogga ಜಿಲ್ಲೆ ಮಲೆನಾಡು ಮಾತ್ರ ಅಲ್ಲ, ಚಿತ್ರದುರ್ಗ, ತುಮಕೂರು, ಚಿಕ್ಕಮಗಳೂರು ಜಿಲ್ಲೆಯ ಜನರ ಬಯಕೆಯೂ ಸಹ ಆಗಿದೆ. ಅದನ್ನ ನಿರ್ಮಲಾ ಸೀತಾರಾಮನ್ ಈಡೇರಿಸ್ತಾರ ಅನ್ನೋದನ್ನ ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.